ನಮ್ಮಂಥ ಉದ್ಯಮಿಗಳೆಲ್ಲ ಹೇಗಿರ್ಬೇಕಂದ್ರೆ ಹೈ ಥಿಂಕಿಂಗ್, ಸಿಂಪಲ್ ಲಿವಿಂಗ್. ನಾವು ಸಾಮಾನ್ಯ ಜನರಿಗೆ ಬರಬೇಕು, ಸಾಮಾನ್ಯವಾಗಿರ್ಬೇಕು, ದೊಡ್ಡ ದೊಡ್ಡ ಚಿಂತನೆ ಮಾಡಬೇಕು, ದೊಡ್ಡ ದೊಡ್ಡ ಕೊಡುಗೆ ಮಾಡಬೇಕು. ಆ ಕೊಡುಗೆಯನ್ನು ಬೂಸ್ಟ್ ಮಾಡೋದು, ಸಣ್ಣ ಮಾಡ್ಕೊಳ್ಳೋದು ಇಂಥದ್ದೆಲ್ಲ ನಾವು ಬಿಡಬೇಕು ಅಂತ ಹೇಳ್ತಾ ನನಗೆ, ನಾನು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದವನು. ನಿಮ್ಮ ಹಾಗೆ ಶಾಲೆಗೆ ಹೋಗುವಾಗ ದೊಡ್ಡ ದೊಡ್ಡ ಕನಸುಗಳು ನನಗೆ, ದೊಡ್ಡ ದೊಡ್ಡ ಕನಸು, ತಿರುಕನ ಕನಸಾಗಿತ್ತು ನನಗೆ. ನನಗೆ ಈ ಹಳ್ಳಿ ಅಂದರೆ ಸರ್ಕಾರಿ ಶಾಲೆಯ ಕಲಿಯುವಾಗ ಎಷ್ಟು ಕಷ್ಟ. ನಾನು ಕಲಿಯುವಾಗ ನನಗೆ ಫೀಸ್ ಕಟ್ಟಲಿಕ್ಕೆ ಆಗ್ತಿರ್ಲಿಲ್ಲ.
ನಾನು 4ನೇ ಕ್ಲಾಸ್ ತನಕ ನನಗೆ ಒಂದೇ ಒಂದು ವರ್ಷದ ಫೀಸ್ ಕಟ್ಟಲಿಕ್ಕೆ ದುಡ್ಡಿರಲಿಲ್ಲ. ನನ್ನ ತಂದೆ ಕಾರ್ಪೆಂಟ್ರು, ನನ್ನ ತಾಯಿ ಈ ಕೂಲಿ ನಾಲೆ ನಟ್ಟಿ ಕೊಯ್ಲು ಕಳೆ ತೆಗೆದು ಕೆಲಸ ಮಾಡ್ತಾಯಿದ್ರು. ಹಾಗೆ ನನಗೆ ಬದುಕಿನ ಕಷ್ಟದ ಜೀವನ ಏನು, ಅದರ ಸಮಸ್ಯೆ ಏನು ಅದೆಲ್ಲ ಗೊತ್ತಿದೆ. ಇವತ್ತು ನಾವು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಈ ಮಕ್ಕಳಿಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮಗೆ ಕನಸುಗಳು ಬೇಕು, ನಿರಂತರ ಚಿಂತನೆ, ಪರಿಶ್ರಮ, ನಿಮ್ಮ ತ್ಯಾಗ, ವಿಶಾಲ ಮನಸ್ಸು ಇದೆಲ್ಲ ಇದ್ದಾಗ ಅದು ಬೆಳೀಲಿಕ್ಕಾಗ್ತದೆ. ಅದು ಇವತ್ತು ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಹೆಚ್ಚು ಇಂಗ್ಲೀಷ್ ಮೀಡಿಯಂ ಶಾಲೆ ಬಗ್ಗೆ ಹೇಳಿರೋದು ತಪ್ಪಾಗ್ತದೆ. ಇಲ್ಲಿ ನಮ್ಮ ಇಂಗ್ಲೀಷ್ ಮೀಡಿಯಂ ಶಾಲೆ ಇವರಲ್ಲೇ ಇದ್ದಾರೆ. ಅದು ಒಂದು ಕೇಳಿದೆ, ನೀವು ಕಲ್ತಿದ್ದಲ್ಲಿ ಕೇಳಿದೆ, ಅದು ನಾನು ಕನ್ನಡ ಮೀಡಿಯಂ ಹೇಳಿದರು. ಹಾಗೆ ನಾನು ಅದ್ರ ಬಗ್ಗೆ ಮಾತಾಡೋದು ಏನಂದರೆ, ಇವತ್ತು ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ಭಾಳಷ್ಟು ವ್ಯವಸ್ಥೆಗಳಿದೆ. ಅವರ ಬಸ್ಗಳು ಓಡಾಡ್ತಾ ಇರ್ತದೆ, ಮಕ್ಕಳಿಗೆ ಪೇರೆಂಟ್ಸಿಗೆ ಮಕ್ಕಳ ಭದ್ರತೆ ಇರ್ತದೆ, ಮಕ್ಕಳನ್ನು ಎಲ್ಲ ಅಲ್ಲಿ ಕಲಿಸ್ತಾರೆ. ಯಾಕೆಂದರೆ ಇಲ್ಲಿ ಸಮಸ್ಯೆ ಇದೆ. ಏನು ಸಮಸ್ಯೆ ಉಂಟಂದರೆ, ಗೌರ್ಮೆಂಟ್ ಶಾಲೆಗೆ ಬನ್ನಿ ಅಂತ ಸರ್ಕಾರ ಹೇಳ್ತಾ ಇದೆ, ಮೂಲಭೂತ ಸೌಕರ್ಯಗಳನ್ನು ಕೊಡುವುದಿಲ್ಲ. ಇವತ್ತು ಒಂದು ಹೈಸ್ಕೂಲಿಗೆ ಹೋದರೆ ಅಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇರುವುದಿಲ್ಲ, ನೀರಿನ ವ್ಯವಸ್ಥೆ ಇರುವುದಿಲ್ಲ. ಈ ಅವ್ಯವಸ್ಥೆಗಳೇ ದೊಡ್ಡ ಒಂದು ಸಮಸ್ಯೆ ಆಗಿದೆ. ಹಾಗಾಗಿ ಇಂಗ್ಲೀಷ್ ಮೀಡಿಯಂ ಇದಕ್ಕೆ ಜನಗಳು ಆಕರ್ಷಿಸ್ತಾ ಇದ್ದಾರೆ. ಇದನ್ನು ಕೂಡ ನಾವು ಕನ್ನಡ ಮೀಡಿಯಂ ಶಾಲೆ ವ್ಯವಸ್ಥೆ ಮಾಡಿದರೆ ಮಕ್ಕಳು ಬರ್ತಾರೆ. ಹಾಗೆ ನಮ್ಮ ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿರುವ ಸೌಕರ್ಯಗಳನ್ನು ಇಲ್ಲಿ ಕೊಟ್ಟರೆ ಭಾಳ ಸಂತೋಷ, ಒಳ್ಳೇದಂತ. ನಾನು ಇದು ಯಾಕೆ ಇಷ್ಟು ಪ್ರಯತ್ನ ಪಟ್ಟೆ ಅಥವಾ ಈ ಮನಸ್ಸು ಮಾಡಿದೆ ಅಂತ, ಇಲ್ಲಿಯ ಒಂದು ಶಾಲೆಯ ಕಮಿಟಿ ಟ್ರಸ್ಟ್ನವರು ಭಾಳಷ್ಟು ಕೆಲಸ ಮಾಡ್ತಾರೆ. ನಾನು ಅವ್ರಿಗೆ ಸ್ವಲ್ಪ ಗೈಡೆನ್ಸ್ ಇಲ್ಲ, ಅದು ಬ್ಯಾಕ್ಗ್ರೌಂಡ್ ಇಲ್ಲ, ಒಂದು ಪ್ರಯತ್ನ ಪಡ್ತಿದ್ದಾರೆ. ಹಾಗೆ ಮೇಡಮ್ ಅವರು ಒಂದ್ಸಲ ಫೋನ್ ಮಾಡಿದ್ರೆ, ಅಂದರೆ ಮಕ್ಕಳಿಗೆ ಶಾಲೆಗೆ ಹೋಗಲಿಕ್ಕೆ ವ್ಯವಸ್ಥೆ ಇಲ್ಲ, ಒಂದು ವೆಹಿಕಲ್ ವ್ಯವಸ್ಥೆ ಆಗಬೇಕು, ನೀವು ಅದನ್ನೇನಾದರೂ ಮಾಡಬೇಕು ಹೇಳಿದರು. ನಾನು ಕೂಡಲೇ ಹೇಳಿದೆ, ನೀವು ಫೋನಲ್ಲಿ ಮಾತಾಡೋ ವಿಷಯ ಅಲ್ಲ ಇದು, ಯಾಕಂದರೆ ಮತ್ತೆ ಹೇಳ್ತೀನಿ, ಇದು ಫೋನಲ್ಲಿ ಮಾತಾಡೋ ವಿಷಯ ಅಲ್ಲ, ನೀವು ಇಲ್ಲಿ ಬಂದು ಮಾತಾಡಿ ಹೇಳಿದೆ. ನಾನು ಬರ್ತಾ ಹೇಳಿಲ್ಲ, ನೀವು ಇಲ್ಲಿ ಬಂದು ಮಾತಾಡಿ ಅಂತ. ಒಂದಿನ ಅವರು ಅಲ್ಲಿ ಬಂದರು, ಅಪಾರ್ಟ್ಮೆಂಟ್ಗೆ ಬಂದರು, ಅಲ್ಲಿ ನೋಡಿ ಬರ್ತರು. ನಾನು ಹೇಳಿದ್ದೆ, ನಾವು ಏನಾದರೂ ಮಾಡಿದರೆ ಒಂದು ಕಾಟಾಚಾರಕ್ಕೆ ಮಾಡೋದು, ಒಂದು ಟೈಮ್ ಬೀಯಿಂಗ್ ಮಾಡೋದು ಸರಿಯಲ್ಲ, ಒಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡುಕುವ, ಇಲ್ಲದ್ರೆ ಮಾಡೋದು ಬೇಡ, ಮಾಡಿದರೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡುಕುವ, ಮಾಡಿದರೆ ಈ ವಿಷಯ ಮಾಡೋದು ಬೇಡ, ಯಾವುದಕ್ಕೂ ನಾವು ಇಲ್ಲಿ ಮಾತಾಡ್ಲಿಕ್ಕೆ ಆಗೋದಿಲ್ಲ, ನಿಮ್ಮ ಊರಿಗೆ ನಾನು ಬರ್ತೀನಿ, ಕೂತು ಮಾತಾಡುವ ಹೇಳಿದೆ. ಆಮೇಲೆ ಇಲ್ಲಿ ಬಂದಾಗ ನನಗೇನೋ ಒಂದು ಇದಾಯಿತು, ಮಾಡುವಂಥ ಮನಸ್ಸು ಬಂತು. ನನ್ನ ಹಿಂದಿನ ಫೀಲಿಂಗ್ಸ್ ಎಲ್ಲ ನೋಡುವಾಗ ಮಕ್ಕಳಿಗೆ ಏನೋ ಕೊಡುವಂತಾಯಿತು. ಹಾಗೆ ನಾವು ಈ ನಿರ್ಧಾರ ತಗೊಳ್ತು.
ಹಾಗೆ ಒಬ್ಬರು ಕೊಡುವವರು ಕಷ್ಟಪಟ್ಟು ದುಡಿದಂಥ ಒಂದು ಸಂಪಾದನೆ ಮಾಡಿ ಕೊಡಬೇಕಾದ್ರೆ ತುಂಬ ಯೋಚಿಸ್ತಾರೆ. ಈ ಟೀಚರ್ಗಳ, ನಮ್ಮ ಹೆಡ್ ಮಾಸ್ಟರ್ ಮತ್ತು ಅವರ ಒಟ್ಟಿಗೆ ಟೀಚರ್ ಮತ್ತು ನಿಮ್ಮ ಕಮಿಟಿಯವರು ಪ್ರಯತ್ನವನ್ನು ಗಮನಿಸಿ ತುಂಬ ನನಗೆ ಖುಷಿ ಆಯಿತು. ಸಣ್ಣ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೇನೆ. ಒಬ್ಬರು ಪ್ರಯತ್ನ ಕಷ್ಟಪಟ್ಟ ಹಣವನ್ನು ಹೇಗೆ ಇನ್ವೆಸ್ಟ್ ಮಾಡ್ತಾರೆ ಅಂತ. ಇಲ್ಲಿಂದ ಹೋದರೂ ಕೂಡ ನಾನೊಂದು 20 ವರ್ಷ ನಾನು ITI college ಮಾಡಿದ್ದೇನೆ. ನಮ್ಮ ಮಕ್ಕಳಿಗೆ ಶಿಬಿರಗಳು ಮಾಡ್ತಾ ಇದ್ವಿ ನಾವು ಮೊದಲು. ಪ್ರತಿ ವರ್ಷ 100 ಮಕ್ಕಳಿಗೆ ಹ್ಯೂಮನ್ ರಿಸೋರ್ಸ್ ಇದ್ರ ಬಗ್ಗೆ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ನಮ್ಮೊಟ್ಟಿಗೆ ಭಾಗವಹಿಸ್ತಿದ್ರು, ನಮ್ಮೊಟ್ಟಿಗೆ ಬಹಳಷ್ಟು ಆತ್ಮೀಯತೆ ಇದ್ರು. ಹಾಗೆ ಊರು ಬಂದು ನನ್ನ ಒಂದು ಇಲ್ಲಿ ಊರಿಗೆ ಪುನಃ ನನಗೆ ಬೆಸರು. ಹಾಗೆ ನನಗೆ ನಿಮ್ಮ ಊರಿನೊಟ್ಟಿಗೆ ಬೆರಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಳ್ಳಿ ಕಾರಣ ನಮ್ಮ ಬಾಲ್ ಶೆಟ್ಟರು ಮತ್ತು ಅವರು, ನಮ್ಮ ಹೆಗ್ಡೆ ಅವರು ಮತ್ತೆ ನೀವೆಲ್ಲ ಅಂತ ಹೇಳ್ತಾ, ಮತ್ತೆ ಸನ್ಮಾನ ಮಾಡೋದು ವೆರಿ ಸಾರಿ. ಯಾಕಂದ್ರೆ ಹಣ ನಾನು ಹೇಳ್ತೀನಿ, ನನಗೆ ಗೆಸ್ಟೇ ಕರೀತಾರೆ, ಗೆಸ್ಟೇ ಕರೆಯುವ ನಾನು ಹೋಗುದಿಲ್ಲ. ಯಾಕಂದ್ರೆ ಇಷ್ಟು ಹಣಕ್ಕೆ ನೀವು ನಿರೀಕ್ಷೆ ಮಾಡಿ ನಮ್ಗೆ ಗೆಸ್ಟೇ ಕರೆಯುವುದು ವೇಸ್ಟ್. ನಮ್ಮದು ಬೇರೆ ಬೇರೆ ನಾಲೆಜ್ಗಳಿದೆ, ಅದನ್ನು ಶೇರ್ ಮಾಡ್ಬೋದು. ಸನ್ಮಾನ ಮಾಡೋದು ನೋಡಿದೆ ಈಗ ಎಲ್ಲರೂ ಪ್ಲಾಸ್ಟಿಕ್ ಕ್ಯಾಪ್ ಹಾಕ್ತಾರೆ, ಅದು ದೇಶಕ್ಕೆ ಒಳ್ಳೇದಲ್ಲ. ಪ್ಲಾಸ್ಟಿಕ್ ಇದಾಕ್ತಾರೆ ಹಾರ, ಅದು ದೇಶಕ್ಕೆ ಒಳ್ಳೇದಲ್ಲ. ಶಾಲ್ ಹಾಕ್ತಾರೆ ಜರಿ, ಅದ್ರ ಮೈ ಒರೆಸ್ಕೊಳ್ಳಿಕ್ಕೂ ಆಗುದಿಲ್ಲ. ನಾವು ಹೇಳೋದು ಒಂದು ಸಣ್ಣ ಒಂದು ಹೂವಿನ ಗಿಡ, ಸಾವಿನ ಸಣ್ಣ ಒಂದು ಏನಾದ್ರು ಒಂದು ಗಿಡ ನಡ್ಲಿ ಕೊಡಿ, ಆ ಬುಕ್ ಕೊಡಿ, ಅದು ಅಂತ ಕೊಡಿ. ಯಾಕಂದ್ರೆ ಒಂದೊಂದು ನಾವು ಬೇರೆ ಬೇರೆ ಕಂಟ್ರಿಗೆ ಹೋಗುವಾಗ ಅಲ್ಲಿ ನೆಲ ಜಲ ಮತ್ತೆ ಪ್ರತಿ ಪರಿಸರವನ್ನು ಎಷ್ಟು ಪೂಜಿಸ್ತಾರೆ, ಎಷ್ಟು ಆರಾಧಿಸ್ತಾರೆ. ನಾವು ಹೋಗಿ ಹೋಗಿ ನೆಲ ಜಲಗಳನ್ನೆಲ್ಲ ನಾವು ಅದ್ರ ಮೇಲೆ ಕೆಟ್ಟ ಇದು ಬರುವ ಹಾಗೆ ಪ್ಲಾಸ್ಟಿಕ್ ಬಿಸಾಕೋದು, ಕೊಳಕು ಮಾಡೋದು, ಕೆಟ್ಟ ನೀರುಗಳು ಬಿಡೋದು. ನಾವು ದೇವರಂತ ಪೂಜೆ ಮಾಡ್ತಾ ಇದ್ದೀವಿ, ಈಚೆಗೆ ಕಲ್ಚರ್ ಅಂತ ಹೋಗ್ತಾ ಇದ್ದೀವಿ. ಕಂಬಳ ಕೋಲಗಳು, ಈಚೆಗೆ ದೇವಸ್ಥಾನ ಬ್ರಹ್ಮಕಲಶಗಳು, ಅದ್ರ ಮಧ್ಯೆ ಗಿಡ ಮರಗಳು ಕಡಿಯೋದು, ನಾಶ ಮಾಡೋದು, ಪ್ರಕೃತಿ ನಾಶ ಮಾಡೋದು, ಇದು ಕೂಡ ದೊಡ್ಡ ಶಾಪ. ಇನ್ನೊಂದು 10 ವರ್ಷ ಹೋದ್ರೆ 5 ಟೆಂಪರೇಚರ್ ಜಾಸ್ತಿ ಆದ್ರೆ ಎಲ್ಲರೂ. ಈಗ ನೋಡಿ, ಮೊನ್ನೆ ಮಕ್ಕದಲ್ಲಿ 1000 ಸತ್ತೋದ್ರು, ನಿನ್ನೆ ಪಾಕಿಸ್ತಾನದಲ್ಲಿ ಒಂದು 400 ಜನ ಸತ್ತೋದ್ರು, ಡೆಲ್ಲಿಯಲ್ಲಿ ಎಷ್ಟು ಸತ್ತೋದ್ರು. ಇದೆಲ್ಲ ಇನ್ನು ಪ್ರತಿಯೊಬ್ಬ ಕೂಡ ಒಂದು 100 100 ಗಿಡವನ್ನು ನೆಡುವಂತ ಚಿಂತನೆ ಮಾಡಬೇಕು. ಹಾಗೆ ನಮ್ಮ ಲಾಸ್ಟ್ 5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಒಂದು ಗೋದಾಮ ಅಂತ ಹೇಳಿ ಬೆಳೆಸ್ತಾ ಇದ್ದೀವಿ. ಈ ಮಕ್ಕಳಿಗೆ ನೋಡಿ, ಮಕ್ಕಳಿಗೆ ಅಬ್ದುಲ್ ಕಲಾಂ ಅಂದ್ರೆ ಕನ್ನಡ ಮೀಡಿಯಂ ಓದವರೆಲ್ಲ ಇವತ್ತು ಇಂಗ್ಲಿಷ್ ಮೀಡಿಯಂ ಮಕ್ಕಳನ್ನು ಕೆಲಸ ಕೊಡ್ತಿದ್ದಾರೆ. ನಮಗೆ ಇಂಗ್ಲಿಷ್ ತೊಂದರೆ ಆಗ್ತದೆ. ಯಾಕಂದ್ರೆ ಇಲ್ಲಿ ನಮ್ಮೊಬ್ಬರು ಸೆಟ್ರಿದ್ರು ಚಿಕ್ಕಮಗಳೂರಲ್ಲಿ, ಲೈಫ್ ಲೈನ್ ಫೀಡ್ಸ್ ಅಂತ ಹೆಸರು ಕಿಶೋರ್ ಹೆಗಡೆ. ಕಿಶೋರ್ ಹೆಗಡೆ ಅನ್ನೋರು ನಿಮ್ಮ ಎಲ್ಲರೂ ನಾವೆಲ್ಲ ಕನ್ನಡ ಮೀಡಿಯಂ ಕಲಿತು ಬಂದವರು. ಇವತ್ತು ನೀವು ಕನ್ನಡ ಮೀಡಿಯಂ ಮಾಡಿ ನಮಗೆ ಬಹಳಷ್ಟು ಅವಕಾಶಗಳಿದೆ. ನೀವು ನಿರಂತರ ಚಿಂತನೆ ಮಾಡಬೇಕು. ಮತ್ತು ಒಂದು ಹೇಳ್ತೀನಿ, ನಾನು ಶಾಲೆಯ ಟೀಚರ್ ಹೇಳ್ತಾ ಇದ್ದೀನಿ, ಬೇಕಾದ್ರೆ ಒಂದು ಎಕ್ಸ್ಟ್ರಾ ಟೀಚರ್ ಹಾಕಬಹುದು ಮಕ್ಕಳು ಇಂಗ್ಲೀಷ್ ಕ್ಲಾಸ್ ಮತ್ತೆ ಅಬ್ದುಲ್ ಕಲಾಂ ಇದು ಅಂಥದ್ದೆಲ್ಲ ಮೋರಲ್ ಡೆವಲಪ್ ಆಗುವಂಥ ಒಂದು ಕ್ಲಾಸ್ ಕೊಡೋದು ಬಹಳ ಒಳ್ಳೆಯದು. ನಮಗೆ ಪ್ರತಿಯೊಂದು ಹಳ್ಳಿಯ ಮಕ್ಕಳು ಕೂಡ ನಮಗೆ ಇಂಟರ್ನ್ಯಾಷನಲ್ ಲೆವೆಲ್ ಬೆಳಿಬೇಕನ್ನೋ ಕಲ್ಪನೆ ನೀವು ನಮಗೆ ಇವತ್ತು ಆ ಕಾರ್ ಕೊಡಬೇಕಾದ್ರೂ ಕೂಡ ಹಾಗೆ ನಾವು ನಿಮ್ಮ ಸ್ಕೂಲಿಗೆ ಬರ್ಕೊಟ್ಟಿದ್ದೀವಿ. ಹೆಚ್ಚಿನವರು ಹೋಲ್ಡ್ ಇಟ್ಕೊಳ್ತಾರೆ, ನಾವು ಎಲ್ಲಿ ಹೋಲ್ಡ್ ಇಟ್ಕೊಳ್ಳಿಲ್ಲ. ಅದಕ್ಕೆ ಸಾಮಾನ್ಯ 6 ಲಕ್ಷ ಚಿಲ್ಲರೆ ಆಯಿತು, ಹತ್ರ ಹತ್ರ 7 ಲಕ್ಷ ತನಕ ಆಯಿತು. ಆದರೆ ನಿಮ್ಮ ಸ್ಕೂಲಿಗೆ ಬರ್ಕೊಟ್ಟಿದ್ದೀವಿ, ನಾವು ಏನು ಕೊಡ್ತೀವಿ ಅದ್ರಲ್ಲಿ ಏನು ಸ್ವಾರ್ಥ ಇರಬಾರ್ದು ಮತ್ತು ನಮ್ಮ ಹತ್ರ ಹೋಲ್ಡ್ ಇರಬಾರ್ದು. ಅದು ನೀವು ಹೇಗೆ ಬಳಸ್ಕೊಳ್ತೀರಿ ಅನ್ನೋದು ಭಾಳ ಇಂಪಾರ್ಟೆಂಟು. ಪ್ರತಿಯೊಂದು ಮಕ್ಕಳಿಗೂ, ಪೇರೆಂಟ್ಸ್ಗೂ, ನಿಮ್ಮ ಕಮಿಟಿಗೂ ಅದೊಂದು ಭಾಳ ಒಂದು ವ್ಯಾಲ್ಯೂಬಲ್ ಕೊಡುಗೆ. ಅದನ್ನು ಚೆನ್ನಾಗಿ ಉಳಿಸ್ಕೊಳ್ಳಿ, ಅದು ಇದು ಮಾಡಿ ಅಂತ ಹೇಳಿ.
ನೋಡುವಾಗ ನಂದು ಹಿಂದಿನ ಬಾಲ್ಯದ ಜೀವನ ನೆನಪಾಗ್ತದೆ. ಆಗ ಹೇಗಂದ್ರೆ ಯಾವ ಫೆಸಿಲಿಟಿಯೂ ಇರ್ತಿರ್ಲಿಲ್ಲ. ನಾವು ಎರಡೆರಡು ಮೂರು ಮೂರು ಕಿಲೋಮೀಟರ್ ನಡ್ಕೊಂಡು ಹೋಗಿ ಶಾಲೆಗೆ ಹೋಗ್ತಿದ್ವಿ. ಅಲ್ಲಿ ಹೇಗಂದ್ರೆ ನಮ್ಗೆ ಮನೆಯಲ್ಲಿ ಶಾಲೆಗೆ ಕಳಿಸಿದ್ರೆ ದೊಡ್ಡ ವಿಷಯ ಆಗ. ಆದ್ರೆ ಈಗ ಎಲ್ಲ ಪರಿಸ್ಥಿತಿ ಬದಲಾಗಿದೆ, ಎಲ್ಲ ಬದಲಾಗಿದೆ. ಈಗ ಮಕ್ಕಳು ಎಲ್ಲವನ್ನು ಬಯಸ್ತಾರೆ, ತಪ್ಪಂತ ಹೇಳುದಿಲ್ಲ. ಅದನ್ನು ಈಗ ಇವರು ಅದನ್ನು ನೆರವೇರಿಸಿದ್ದಾರೆ ನಿಮ್ಮ ಕೋರಿಕೆಯನ್ನು. ಅದನ್ನು ನೀವು ಚೆನ್ನಾಗಿ ಬಳಸ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು ಮಕ್ಕಳು ಶಾಲೆಗೆ ಬರುವ ಹಾಗೆ ಆಗಲಿ ಅಂತ ನಾನು ಹಾರೈಸ್ತೇನೆ. ಮತ್ತೆ ನಮ್ಮ ಮನೆಯವರು ಎಲ್ರಿಗೆ ಕೊಡ್ತಾ ಇದ್ದಾರೆ. ನನಗೆ ಅದು ತುಂಬಾ ಸಂತೋಷದ ವಿಷಯ ಅದು. ಆದ್ರೆ ಏನಂದ್ರೆ ಅದು ಸರಿಯಾದ ಜನರಿಗೆ ಮುಟ್ಟಬೇಕು, ಸರಿಯಾದ ರೀಸನ್ನಿಗೆ ಮುಟ್ಟಬೇಕು. ಇದೊಂದು ನನ್ನ ದೊಡ್ಡ ಆಸೆ. ನೀವೆಲ್ಲ ಅದನ್ನು ಸೇರಿ ನೆರವೇರಿಸ್ತೀರಿ ಅಂತ.
ಇದೊಂದು ಮನಕಲಕುವಂತ ಕಾರ್ಯಕ್ರಮ. ಯಾಕೆಂದ್ರೆ ಈ ಸಂಸ್ಥೆಯಲ್ಲಿ, ಈ ಒಂದು ಶಾಲೆಯಲ್ಲಿ ತನ್ನ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಕಲಿತು ಈ ಊರಿಗೆ ಹೆಮ್ಮೆ ತರುವಂತ ಒಂದು ಡಾಕ್ಟರೇಟ್ ಪದವಿಯನ್ನು ಪಡೆದು ಈ ಊರಿನ ಹೆಮ್ಮೆಯ ಪುತ್ರ ಎನಿಸಿಕೊಂಡಂತ ಡಾಕ್ಟರ್ ರಾಮಕೃಷ್ಣ ಆಚಾರ್ಯರು ನಮಗೆಲ್ಲರಿಗೂ ಬಹಳ ಹತ್ತಿರದವರು. ನಾನು ಬಹಳ ಹಿಂದೆ ಬಹಳ ಸಣ್ಣಕ್ಕಿರುವಾಗ ಅವರನ್ನು ನೋಡಿದೆ. ಆ ನಂತರ ಅವರು ಒಬ್ಬರು ರಾಮಕೃಷ್ಣಾಚಾರ್ಯರು ಮೂಡುಬಿದಿರೆಯಲ್ಲಿದ್ದಾರೆ, ದೊಡ್ಡ ಉದ್ಯಮ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೇಳಿದ್ದೇನೆ ಬಿಟ್ರೆ ಹತ್ತಿರದಲ್ಲಿ ಹೆಚ್ಚು ಪರಿಚಯಸ್ಥರಲ್ಲ ನನಗೆ. ಆದರೆ ಅವರ ಬಗ್ಗೆ ಬಹಳ ಕೇಳಿದ್ದೆ. ಈಗ ಹಣ ಎಲ್ಲರೂ ಸಂಪಾದನೆ ಮಾಡ್ತಾರೆ, ಆದರೆ ಅದನ್ನ ಸಮಾಜಕ್ಕೆ ಕೊಡುವಂತ ಒಂದು ಮನಸ್ಸು ಎಲ್ಲರಲ್ಲಿ ಇರುವುದಿಲ್ಲ. ಅದರಲ್ಲಿ ರಾಮಕೃಷ್ಣಾಚಾರ್ಯರನ್ನ ನಾವು ಬಹಳ ನೆನೆಬೇಕಾಗ್ತದೆ. ನಾನು ಸಂಪಾದನೆ ಮಾಡ್ಬೋದು, ಖರ್ಚು ಮಾಡ್ಬೋದು, ನನ್ನ ಸ್ವಂತಕ್ಕೆ ಎಷ್ಟು ಖರ್ಚು ಮಾಡಿದರೂ ಅದು ನನಗಾಗಿ ಇರುತ್ತದೆ. ಅದೇ ನಾನು ನನ್ನ ಊರಿಗಾಗಿ, ನನ್ನ ಊರಿನ ಶಾಲೆಗೆ ನಾನು ಸಹಾಯ ಮಾಡೋದ್ರಿಂದ ಅದೆಷ್ಟೋ ಕುಟುಂಬಗಳು ಮುಂದೆ ಅವರ ಜೀವನ ಸುಗಮವಾಗ್ತದೆ ಅಂತ ಒಂದು ನೆಲೆಯಲ್ಲಿ ರಾಮಕೃಷ್ಣಾಚಾರ್ಯರು ಬಹಳ ಒಂದು ದಿಟ್ಟವಾದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ, ಅವರ ಪತ್ನಿಯವರಿಗೆ, ಅವರ ಮಕ್ಕಳಿಗೆ ನಾನು ಶುಭವನ್ನು ಹಾರೈಸ್ತೇನೆ. ಹಾಗೆಯೇ ಈ ಮಕ್ಕಳಿಗೆ ಈಗಾಗಲೇ ಬಾಲಕೃಷ್ಣ ಶೆಟ್ಟಿ ಅವರು ಹೇಳಿದರು, ವಿದ್ಯೆ ಕೊಡುವುದು, ಶಿಕ್ಷಣ ಕೊಡುವುದು, ಅವರ ಆರೋಗ್ಯವನ್ನು ಕಾಪಾಡುವುದು, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳುವುದರಿಂದ ನಾವು ಸಂಪಾದಿಸಿದ ಹಣಕ್ಕೆ ಬೆಲೆ ಬರ್ತದೆ. ಏಕೆಂದರೆ ರಾಮಕೃಷ್ಣಾಚಾರ್ಯರು ಹಣ ತುಂಬ ಸಂಪಾದನೆ ಮಾಡಿರ್ಬೋದು, ಆದರೆ ಅವರು ಬೇರೆಯವರಿಗೆ ಕೊಡುವಂತ, ದಾನ ಮಾಡುವಂತ ಒಂದು ಬುದ್ಧಿಯನ್ನು ಅವರು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದದ್ರಿಂದ ಸಮಾಜದಲ್ಲಿ ಅವರನ್ನ ಗುರುತಿಸ್ತಾರೆ, ಸಮಾಜಕ್ಕೆ ಅವರ ಕೊಡುಗೆ ಇರ್ತದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ನಾವು ಒಂದು ವಿದ್ಯಾಸಂಸ್ಥೆಯನ್ನ ನಡೆಸ್ತಾ ಇದ್ದೇನೆ. ನಮ್ಮದೇ ಆದ ಒಂದು ವಿದ್ಯಾಸಂಸ್ಥೆಯಲ್ಲಿ ನಾವು ಈ ವರ್ಷದಿಂದ ಸರ್ಕಾರಿ ಪ್ರೌಢಶಾಲೆಯಲ್ಲಿ 600ಕ್ಕಿಂತ ಹೆಚ್ಚು ಮಾರ್ಕನ್ನು ಪಡೆದಂತ ವಿದ್ಯಾರ್ಥಿಗಳಿಗೆ ಈ ವರ್ಷದಿಂದ ಪ್ರಥಮವಾಗಿ ಬಂದಂತ 50 ವಿದ್ಯಾರ್ಥಿಗಳಿಗೆ ಫ್ರೀ ಎಜುಕೇಶನ್ ಅನ್ನು ಕೊಡ್ತಾ ಇದ್ದೇನೆ. ಇದು ಈ ವರ್ಷದಿಂದ ಪ್ರಾರಂಭ ಆಗಿದೆ. ಇನ್ನು ಪ್ರತಿ ವರ್ಷವೂ ಇದನ್ನು ಕೊಡ್ಲಿಕ್ಕೆ ನಾನು ಬದ್ಧನಿದ್ದೇನೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ಇದರಿಂದ ನಾವು ಸಮಾಜಕ್ಕೆ ನಮ್ಮಿಂದಾದ ಒಂದು 50 ವಿದ್ಯಾರ್ಥಿಗಳಿಗೆ ನಾವು ಫ್ರೀ ಓದಿಸುವುದರಿಂದ ಆ 50 ಕುಟುಂಬಗಳು, ಆ ಮಕ್ಕಳು PUCಯಲ್ಲಿ ಉತ್ತಮ ಅಂಕಗಳನ್ನು ಖಂಡಿತ ಪಡೀತಾರೆ. ಆ ಒಂದು ಸಂಸಾರ ಅದರಿಂದ ಖಂಡಿತ ಉದ್ಧಾರ ಆಗ್ತದೆ ಎನ್ನುವಂತ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷವೂ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆಯೇ ರಾಮಕೃಷ್ಣ ಆಚಾರ್ಯರು ಹೀಗೆ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಹಾಗೂ ಆರೋಗ್ಯದಲ್ಲಿ ಬಹಳ ಬಡತನದಲ್ಲಿರುವಂತಹ ಜನರಿಗೆ ಸಹಾಯವನ್ನು ಮಾಡಲಿ, ಅವರ ಟ್ರಸ್ಟಿನಿಂದ ಅದೆಷ್ಟೋ ಜನರಿಗೆ ಉಪಕಾರ ಆಗಲಿ, ಅವರ ಈ ಒಂದು ಉಪಕಾರದಿಂದ ಅವರ ಬಾಳು ಬೆಳಗಾಗಲಿ, ಅವರ ಮಕ್ಕಳಿಗೂ ಅವರ ಸಂಸಾರಕ್ಕೂ ಒಳ್ಳೇದಾಗಲಿ ಅಂತ ಹಾರೈಸಿ.
ಯಶಸ್ವಿಗೊಳಿಸಿದ್ದೀರಿ. ರಾಮಕೃಷ್ಣಾಚಾರ್ಯರು ಸನ್ಮಾನ ಸ್ವೀಕರಿಸಿದಾಗ ಒಂದು ಮಾತು ಹೇಳಿದರು, ನನ್ನೂರಿಗೆ, ನನ್ನ ಪರಿಸರಕ್ಕೆ ನಾನು ಅಗತ್ಯ ಇದ್ದದಕ್ಕೆಲ್ಲ ಸ್ಪಂದಿಸ್ತೇನೆ. ಹಾಗೆ ಈಗಾಗಲೇ ಸಾಕಷ್ಟು ಜನಕ್ಕೆ ಅವರಿಂದ ಉಪಯೋಗ ಆಗಿದೆ. ಒಂದು ವಿಚಾರವನ್ನು ರಕ್ಷಕರು ಮತ್ತೆ ಎಲ್ಲರೂ ಸಾರ್ವಜನಿಕರು ತಿಳ್ಕೊಳ್ಬೇಕು. ಅವರು ಕೊಡೋದು ಅವರ CSR ಫಂಡಿನಿಂದ, ಅದಕ್ಕೆ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ಬೈಲಾಸ್ ಇದೆ. ಹಾಗೆ ಅವರಿಗೂ ಸಹಿತ ಕೊಡ್ಬೇಕಾದ್ರೆ ಅವರದ್ದೇ ಹಣ ಅವರಿಗೂ ಕೊಡ್ಬೇಕಂತಂದ್ರೆ ಆ ಒಂದು ಚೌಕಟ್ಟಿನೊಳಗಡೆ ಅವರು ಅದನ್ನು ಕೊಡಬೇಕಾದಂಥ ಸ್ಥಿತಿ ಉಂಟು. ದಯವಿಟ್ಟು ಎಲ್ರಿಗೂ ಅರ್ಜಿ ಕೊಟ್ಟವರಿಗೆಲ್ಲ.
ಇವರಿಗೂ ಸಹಿತ ಅಲ್ಲಿಂದ ಹಣ ಸಿಗ್ತದೆ ಅನ್ನೋದಕ್ಕೆ ಸ್ವಲ್ಪ ಕಷ್ಟ ಸಾಧ್ಯವಾದ ವಿಚಾರ ಅನ್ನೋ ಕಾರಣಕ್ಕಾಗಿ ನಾನು ಈ ಮಾತು ನಿಮ್ಗೆ ಹೇಳ್ತಾ ಇದ್ದೇನೆ. ಯಾಕಂದ್ರೆ CSR ಫಂಡಿನಲ್ಲಿ ಅವರಿಗೂ ಸಹಿತ ಕೆಲವು ರಿಸ್ಟ್ರಿಕ್ಷನ್ ಹಾಕಿದ್ದಾರೆ. ಇಂತಿಂಥದಕ್ಕೆ ನೀವು ಕೊಡಬೇಕು, ನಿಮ್ಮ ಹಣ ಆದರೂ ಅದಕ್ಕೊಂದು ರಿಸ್ಟ್ರಿಕ್ಷನ್ ಇದೆ. ಯಾಕಂದ್ರೆ ನಿಮ್ಮ ಸಂಪಾದನೆಗೂ ಸರ್ಕಾರದ ನಿಯಮ ಇರೋದ್ರಿಂದ ರಾಮಕೃಷ್ಣಾಚಾರ್ಯರು ಅದನ್ನು ಮೀರಿ ಕೊಡೋದಕ್ಕೆ ಅವರಿಂದ ಸಾಧ್ಯ ಆಗ್ತಾ ಇಲ್ಲ. ಆದರೆ ಶಿಕ್ಷಣದ ಬಗ್ಗೆ ಅವರ ಮೂರೇ ಉದ್ದೇಶ, ವಿದ್ಯಾರ್ಥಿಗಳಿಗೆ ನಮ್ಮೂರಿನ ಜನಕ್ಕೆ ಒಂದು ಒಳ್ಳೆಯ ರೀತಿಯ ಆರೋಗ್ಯ ಸಿಗಬೇಕು, ಇನ್ನೊಂದು ಒಳ್ಳೆಯ ರೀತಿಯ ಶಿಕ್ಷಣ ಸಿಗಬೇಕು, ಮತ್ತೆ ಅವರು ದುಡಿದು ತಿನ್ನುವಂಥದ್ದು ವಾತಾವರಣ ಸೃಷ್ಟಿಯಾಗಬೇಕು. ಈ ಇಷ್ಟಕ್ಕೆ ನನ್ನ ಎಲ್ಲ CSR ಫಂಡನ್ನು ನನ್ನ ಊರಿಗೆ ನಾನು ವಿನಿಯೋಗಿಸಲಿಕ್ಕೆ ಸಿದ್ಧನಿದ್ದೇನೆ ಅಂತ ಅವ್ರು ಹೇಳಿದರು. ಅದೇ ಪ್ರಕಾರ ದಯವಿಟ್ಟು ನೀವೆಲ್ಲರೂ ತಿಳ್ಕೊಳ್ಬೇಕು, ಎಲ್ಲರೂ ಪ್ರಾಜ್ಞರಿದ್ದೀರಿ, ಎಲ್ಲರೂ ಬುದ್ಧಿವಂತರಿದ್ದೀರಿ. ಇಂಥ ಒಬ್ಬ ಬುದ್ಧಿವಂತ ಗೌರವ ಡಾಕ್ಟರೇಟ್ ಪಡೆಯುವಂಥ ವಿದ್ಯಾರ್ಥಿಯನ್ನು ಸೃಷ್ಟಿ ಮಾಡಿದ ಈ ನೆಲಕ್ಕೆ ಬುದ್ಧಿವಂತಿಕೆಯ ಒಂದು ಲಕ್ಷಣ ಇದೆ ಅನ್ನೋದು ಚೆನ್ನಾಗಿ ನನಗೆ ಗೊತ್ತಿದೆ. ಆದ್ರಿಂದ ನಿಮ್ಮೆಲ್ಲರಿಗೂ ಒಂದು ವಿಷಯವನ್ನು ಹೇಳೋದೇನು ಕೇಳಿದರೆ, ಶ್ರೀಯುತ ಅರುಣ್ ಹೆಗ್ಡೆಯವರು ನಾವು ಈ ಒಂದು ಟ್ರಸ್ಟಿನ ಅಧ್ಯಕ್ಷರಾದ ಮೇಲೆ ಪಾಪ ನಿರಂತರವಾದಂಥ ಶ್ರಮದಿಂದ ಶಾಲೆಗೆ ಏನ್ ಬೇಕು ಅದನ್ನು ಮಾಡಿದ್ದಾರೆ. ಶಾಲೆಗೆ ಇವತ್ತು ವಿದ್ಯಾರ್ಥಿಗಳು ದಯವಿಟ್ಟು ತಿಳ್ಕೊಳ್ಳಿ, ಒಂದು ಪ್ರತಿಷ್ಠಿತ ಕಾಲೇಜಿನ ಪ್ರಾಂಶುಪಾಲನಾಗಿ ಇಂಗ್ಲಿಶಿನ ವಾತಾವರಣದಲ್ಲೇ ಇದ್ದಂಥ ನನಗೆ ಸತ್ಯ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೇನೆ, ಕನ್ನಡ ಮೀಡಿಯಮಿಂದ ಇದೇ ಗುಡ್ಡೆಂಟ್ರಿ ಶಾಲೆಯಲ್ಲಿ ಓದಿದ ನನಗೆ ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗಿಲ್ಲ. ಯಾವುದೇ ರೀತಿಯಲ್ಲಿ ನಾವು ಇಂಗ್ಲಿಷಿನವರಿಗಿಂತ ಕಡಿಮೆ ಇಲ್ಲ. ನಮಗೆ ಧೈರ್ಯ ಇದೆ, ನಮಗೆ ಸಾಮರ್ಥ್ಯ ಇದೆ, ನಮಗೆ ಬದುಕನ್ನು ಎದುರಿಸುವಂಥ ಶಕ್ತಿ ಇದೆ. ಈಗ ಮಳೆ ಬಂದ್ರೆ ನಮ್ಮ ಶಾಲೆಯಲ್ಲಿ LKG ಮಕ್ಕಳು ಅಥವಾ 8ನೇ ಕ್ಲಾಸ್ ಮಕ್ಕಳು ಹೊರಗೆ ಹೋಗ್ಲಿಕ್ಕೆ ಹೆದರ್ತಾರೆ. ಆದ್ರೆ ಇದೇ ಗುಡ್ಡೆಂಟ್ರಿ ಶಾಲೆ ಒಂದು ಮಗುವನ್ನು ಎಷ್ಟೇ ನೆರೆ ಬರಲಿ ಕಳಿಸಿದ್ರೆ ಖಂಡಿತವಾಗಿ ಅವ ಮುಂದೆ ಮುಟ್ತಾರೆ. ಅದು ಕನ್ನಡ ಮೀಡಿಯಂನ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಸಾಮರ್ಥ್ಯ ಇದೆ ಅನ್ನೋದನ್ನು ರಾಮಕೃಷ್ಣಾಚಾರ್ಯರು ತಿಳ್ಕೊಂಡು, ಹಾಗೆ ನನ್ನ ಊರಿನ ಕನ್ನಡ ಮೀಡಿಯಂ ಮುಚ್ಚಿ ಹೋಗಬಾರ್ದು, ಇಂಗ್ಲಿಷ್ ವ್ಯಾಮೋಹಕ್ಕೆ ಒಳಗಾಗಬೇಡಿ. ದಯವಿಟ್ಟು ನಾನೊಬ್ಬ ಅಧ್ಯಾಪಕನಾಗಿ, ನಾನೊಬ್ಬ ಸಾಮಾನ್ಯವಾಗಿ ಇವತ್ತು ನನ್ನ ಜನ ಗುರುತಿಸಿದ್ದಾರೆ, ನಾನು ಆ ನೆಲೆಯಲ್ಲಿ ಹೇಳ್ತಾ ಇದ್ದೇನೆ, ರಕ್ಷಕರು ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಮಕ್ಕಳಿಗೆ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನು ಕಲಿಸ್ಕೊಡ್ಬೇಕು. ಹಾಗೆ ನಾವು ಬಸ್ ವ್ಯವಸ್ಥೆ ಮಾಡಿದ್ದಾರೆ, ರಾಮಕೃಷ್ಣಾಚಾರ್ಯರು ಟ್ರಸ್ಟ್ ವತಿಯಿಂದ ಮಾಡಿದ್ದಾರೆ. ಇದನ್ನು ಟ್ರಸ್ಟ್ ಮಾಡಿದಾಗ ಅದನ್ನು ಬರೀ ಹೆಡ್ ಮಾಸ್ಟರ್ ಮಾತ್ರ ನೋಡ್ಕೊಳ್ಬೇಕು, ಬರೀ ಅಧ್ಯಾಪಕರು ಮಾತ್ರ ನೋಡ್ಕೊಳ್ಬೇಕು, SDMC ಅವರು ಮಾತ್ರ ನೋಡ್ಕೊಳ್ಬೇಕು ಅಂತ ದಯವಿಟ್ಟು ನೀವು ತಿಳ್ಕೊಳ್ಬಾರ್ದು. ಬಸ್ ಎಲ್ಲಾದರೂ ಅಪಮಾರ್ಗಕ್ಕೆ ಹೋದಾಗ ಬಸ್ಸಿನ ಡ್ರೈವರು ಪೂರ್ತಿಯಾಗಿ ನಾವು ನಂಬಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅವರದ್ದು ಆಮಿಷಕ್ಕೆ ಒಳಗಾಗಿ ಯಾವುದೋ ಪ್ರೈವೇಟ್ ಪಾರ್ಟಿಗೆ ಅವ್ರು ಹೋದ್ರೆ ನೀವು ಅದನ್ನು ತಡೆಗಟ್ಟಬೇಕು. ಯಾಕೆ ನಮ್ಮ ಬಸ್ಸು ಬೇರೆ ಕಡೆ ಹೋಗಿದೆ, ನೀವೆಲ್ಲಾದರೂ ಎಚ್ಚರದಿಂದ ನೋಡಿದ್ರಿ ಅಂತಂದ್ರೆ ಆ ಡ್ರೈವರು ಸಹಿತ ಪ್ರಾಮಾಣಿಕನಾಗಿರ್ತಾರೆ. ಅಲ್ದಿದ್ರೆ ಎಷ್ಟೇ ಪ್ರಾಮಾಣಿಕನಾಗಿರುವವರು ಕೇಳೋರಿಲ್ಲದೆ ಹೋದ್ರೆ ಅದು ದಾರಿ ತಪ್ಪುವ ಚಾನ್ಸ್ಗಳು ಜಾಸ್ತಿ ಇರ್ತದೆ. ಆದ್ರಿಂದ ಇಲ್ಲಿ ಕೂತಂತ ಪ್ರತಿಯೊಬ್ಬ ರಕ್ಷಕನ ಕೈಯಲ್ಲಿ ಆ ಬಸ್ಸನ್ನು ನಾವು ಕೊಡ್ತಾ ಇದ್ದೇವೆ. ಅದು ಬರೇ ಶಾಲೆಗೆ ಕೊಟ್ಟ ಬಸ್ ಅಲ್ಲ, ನಿಮ್ಮ ಮಕ್ಕಳಿಗೆ ಅಂದ್ರೆ ನಿಮಗೆ ಕೊಟ್ಟಂತ ಬಸ್ಸು ಅಂತ ತಿಳ್ಕೊಂಡು ಆ ಬಸ್ಸಿನ ಯೋಗಕ್ಷೇಮ ನಿಮ್ಮ ಮೇಲೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಸಪತ್ನಿಕರಾಗಿ ಒಂದು ಮಾತನ್ನು ನಾನು ಹೇಳಬೇಕು ಸವಿತಾ ಆಚಾರ್ಯವರ ಬಗ್ಗೆ. ಇವತ್ತು ಗಂಡ ಇಷ್ಟೆಲ್ಲ ಔದಾರ್ಯದಿಂದ ದಾನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಹೆಂಡತಿ ಆಗಿದ್ದವಳು ಇದನ್ನು ಕೊಡಬೇಡಿ ಅಂತ ಹೇಳ್ಬೋದಾಗಿತ್ತು, ಆದ್ರೆ ಇನ್ನೂ ಕೊಡಿ ಇನ್ನೂ ಕೊಡಿ ಅಂತ ಹೇಳ್ತಕ್ಕಂಥ ಮೇಡಮ್ ನಿಮಗೂ ಸಹಿತ ಈ ಸಂದರ್ಭದಲ್ಲಿ ನಾವು ಪ್ರೀತಿಪೂರ್ವಕವಾದಂಥ ನಿಮ್ಮ ರೋಜನ್ನು ನಾವು ಸ್ವೀಕರಿಸ್ತೇವೆ.